ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. muddusose ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಆಲ್ ಅಂತ ಒತ್ತಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರೀ, ಅತ್ತೆಗೆ ಏನಾಯಿತು? ಡಾಕ್ಟ್ರ್ ಏನು ಹೇಳಿದ್ರು? ಇದ್ದಕ್ಕಿದ್ದಂಗೆ ಯಾಕೆ ಹೀಗಾಯಿತು ಅಂತ ಮೋಹನ ಕೇಳ್ತಾಳೆ. ಆಯಾಸ, ಸುಸ್ತು, ಸಂಕಟಕ್ಕೆ ಎದೆ ನೋವು ಕಾಣಿಸ್ಕೊಂಡು ಗ್ಯಾಪ್ನ ತಪ್ಪಿತು ಅಂತ ಹೇಳ್ತಾರೆ ಶಿವರಾಮೇಗೌಡರು. ಅಯ್ಯೋ, ಹಂಗಂದ್ರೆ ಅಮ್ಮಮ್ಮನ ಪ್ರಾಣಕ್ಕೆ ಏನಾದರೂ ಅಪಾಯ ಅಂತ ಹೇಳಿದ್ರಾ ಮಾವಯ್ಯ ಅಂತ ವಿನಂತಿ ಕೇಳ್ತಾಳೆ. ಬಿಡ್ತು ಅನ್ನೋ ವಿನಂತಿ, ಏನು ಮಾತಾಡ್ತಾ ಇದೀಯಾ? ಅವನ್ನ ಸರಿಯಾದ ಟೈಮ್ಗೆ ಆಸ್ಪತ್ರೆಗೆ ಕರ್ಕೊಂಡೋಗಿದ್ದಕ್ಕೆ ಏನೂ ತೊಂದರೆ ಆಗಿಲ್ಲ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಅಲ್ಲ ಬಾವ, ಅಷ್ಟು ಚೆಂದಾಗಿದ್ರು ಅತ್ತೆ ಯಾಕೆ ಇದ್ದಕ್ಕಿದ್ದಂಗೆ ಹೀಗಾಯ್ತಂತೆ ಅಂತ ಈಶ್ವರಿ ಕೇಳ್ತಾಳೆ. ಅಂದರೆ ಈ ಹೃದಯಕ್ಕೆ ಸರಾಗವಾಗಿ ರಕ್ತ ಚಲಿಸ್ಬೇಕಲ್ವೇ, ಅದೇನಾದರೂ ತಕ್ಷಣಕ್ಕೆ ನಿಂತ್ಕೊಬಿಡ್ತು ಅಂತಂದರೆ ಹಿಂಗಾಗ್ಬಿಡುತ್ತಂತೆ. ನಾವು ಸರಿಯಾದ ಟೈಮ್ಗೆ ನಮ್ಮವ್ವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ದಿರ ಇದ್ದಿದ್ರೆ ಅಪಾಯ ಆಗ್ಬಿಡೋದು ಅಂತ ಹೇಳಿದ್ರು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹಂಗಾದ್ರೆ ಇವಾಗ ಆಪ್ರೇಷನ್ ಏನಾದರೂ ಮಾಡಬೇಕೇ ದೊಡ್ಡಪ್ಪ ಅಂತ ಚಿತ್ರ ಕೇಳ್ತಾಳೆ. ಅಯ್ಯೋ ಪೆದ್ದುಡ್ಗಿ, ಆಪ್ರೇಷನ್ ಗಿಪ್ರೇಷನ್ ಮಾಡ್ಬೇಕಂದಿದ್ದಿದ್ರೆ ನಮ್ಮವ್ವನ್ನ ಇಷ್ಟು ಬೇಗ ಕಳ್ಸ್ಕೊಟ್ಬಿಡೋರೆ. ಸದ್ಯಕ್ಕೆ ಹೊಸಿ ಚಿಕಿತ್ಸೆ ಮಾಡಿ ಕಳ್ಸವ್ರೆ, ಹೊಸಿ ಆರಾಮ್ ಮಾಡಿದ್ರೆ ಸರೋತದೆ ಅಂತ ಹೇಳವ್ರೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಇವಾಗ ಔಷಧಿ ಮಾತ್ರೆ ಕೊಟ್ಟವ್ರೆ, ಅದೆಲ್ಲ ಆಗೋದ್ಮೇಕೆ ತಿರ್ಗಾ ಕರ್ಕೊಬನ್ನಿ ಅಂತ ಹೇಳವ್ರೆ. ಆವಾಗ ಇನ್ನೊಂದ್ಸತಿ ECG ಮಾಡಿ ಆಂಜಿಗ್ರಾ ಮಾಡಿ ರಕ್ತದ ನಾಳದಲ್ಲಿ ತೊಂದರೆ ಇದ್ದರೆ ಆಪ್ರೇಷನ್ ಮಾಡಿ ಸ್ಟೆಂಟ್ ಹಾಕ್ತಾರಂತೆ ಅಂತ ಗೋವಿಂದೇಗೌಡರು ಹೇಳ್ತಾರೆ. ರೀ, ಹಂಗಾದ್ರೆ ಏನು ಜೀವಕ್ಕೆ ತೊಂದರೆ ಇಲ್ಲ ತಾನೇ ಅಂತ ಮೋಹನ ಕೇಳ್ತಾಳೆ. ಏನಿಲ್ಲ, ಒಂದೆರಡು ದಿನ ಆಯಾಸ ಮಾಡ್ಕೋಬಾರ್ದು, ಆ ಕಡೆ ಈ ಕಡೆಗೆ ಓಡಾಡಬಾರ್ದು ಅಂತ ಹೇಳವ್ರೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅವ್ವ, ನೀನೇನು ಧೈರ್ಯ ಕೆಡಬೇಡವ್ವ, ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊತೀವಿ ಅಂತ ಸಾವಿತ್ರಿ ಹೇಳ್ತಾಳೆ. ಅವ್ವ, ನಿನ್ಗೇನಾದರೂ ಆದರೆ ನಾನು ಜೀವಂತವಾಗಿರೋಕ್ಕಿಲ್ಲವ್ವ ಅಂತ ಶಿವರಾಮೇಗೌಡರು ಹೇಳ್ಕೊಂಡು ಅಳ್ತಿರ್ತಾರೆ. ಇತ್ತ ವಿದ್ಯಾ ಮಾವಯ್ಯ ಅಂತ ಹೇಳ್ತಿರ್ತಾಳೆ. ವಿದ್ಯಾ ನನ್ನ ಜೊತೆಲಿ ಬಾ ಅಂತ ಮೋಹನ ಸೈಡ್ಗೆ ಕರ್ಕೊಬಂದ್ಬಿಡ್ತಾಳೆ ವಿದ್ಯಾನ. ನಿನ್ನ ಮನ್ಸಲ್ಲಿ ಓಡ್ತಾ ಇರೋದು ಅದೇ ತಾನೇ ಅಂತಾಳೆ ಮೋಹನ. ಅದಕ್ಕೆ ಹೇಳ್ತಾ ಇವ್ನಿ ಬೇಡ ಅಂತ. ನೋಡು, ಈ ವಿಚಾರ ಹೇಳೋ ಸಮಯ ಇದಲ್ಲ, ಹಂಗಾಗಿ ನೀನು ಸುಮ್ಕೆ ಇದ್ಬಿಡೋದು ಒಳ್ಳೇದು ಅಂತ ಮೋಹನ ಹೇಳ್ತಾಳೆ. ಅಲ್ಲ ಅತ್ತೆ, ಆದರೆ ನೀವು ಅಂತಾಳೆ ವಿದ್ಯಾ. ಇಲ್ಲದೆ ಇರೋ ಜೀವಕ್ಕೋಸ್ಕರ ಇರೋ ಜೀವಕ್ಕೆ ತೊಂದರೆ ಕೊಡೋದು ನನಗಿಷ್ಟ ಇಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು ಅಂತಾಳೆ ಮೋಹನ. ವಿದ್ಯಾ ಒಂದ್ಸಾರಿ ಅಜ್ಜಮ್ಮನ ಮುಖ ನೋಡ್ತಾಳೆ ತಿರುಗಿ. ಇತ್ತ ಅಜ್ಜಮ್ಮನಿಗೆ ಎಚ್ಚರಿಕೆ ಆಗುತ್ತೆ. ಎಬ್ಬರಿಸಿ ಕುಳಿಸ್ತಾರೆ ನೀಟಾಗಿ. ಅವ್ವ, ನೀನು ಆರಾಮಾಗಿದ್ದೀಯ ಅಲ್ವೇ? ನಿನ್ಗೆ ಹಿಂಗಾಗಿರೋದು ನೋಡಿ ನನ್ನ ಜೀವನೇ ಹೋದಂಗಾಯ್ತು ಕಣವ್ವ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಅವ್ವ, ನೀನು ಕುಸ್ತು ಬಿದ್ದಿದ್ದು ನೋಡಿ ಹಟ್ಟಿಯವರೆಲ್ಲ ಶಾನೆ ಭಯ ಬಿದ್ದಿದ್ವು, ಇಲ್ಲಿ ನೋಡು ಈಗಲೂ ಎಷ್ಟು ಭಯ ಬಿದ್ದವ್ರು ಎಲ್ರೂ ಅಂತ ಸಾವಿತ್ರಿ ಹೇಳ್ತಾಳೆ. ಅಯ್ಯೋ ಹುಚ್ಚವ್ವ, ಹುಡ್ದವ್ರೆಲ್ಲ ಭೂಮಿ ಮೇಲೆ ಗೂಡು ಕಟ್ಕೊಂಡು ಇರೋಕತ್ತದೆ, ಎಲ್ರೂ ಒಂದಲ್ಲ ಒಂದಿನ ಹೋಗೇಬೇಕಲ್ವೇ ಅಂತ ಅಜ್ಜಮ್ಮ ಹೇಳ್ತಾಳೆ. ಏ ಅಮ್ಮಮ್ಮ, ಬಿಡ್ತು ಅನ್ನು, ಹಂಗೆಲ್ಲ ಸುಮ್ ಸುಮ್ಕೆ ಏನೋ ಮಾತಾಡಬೇಡ ನೀನು ಅಂತಾನೆ ಭದ್ರ. ಅಲ್ಲ ಕಣ್ಲ ಭದ್ರ, ನಾನೇನೋ ಅರೆ ದುಡ್ಗಿನ, ಊರು ಹೋಗು ಅಂತದೆ, ಕಾಡು ಬಾ ಅಂತದೆ, ಅಂಥದ್ರಲ್ಲಿ ಇನ್ನೇಟ್ ದಿನ ಇದ್ದೇನೋ ಏನೋ. ಜೀವನದಲ್ಲಿ ಎಲ್ಲ ನೋಡಾಗದೆ, ಮಕ್ಕಳು ಮೊಮ್ಮಕ್ಕಳು ಸೊಸೆಂದ್ರು, ಇನ್ನು ನಾನು ಸತ್ರೆಷ್ಟು ಬಿಟ್ರೆಷ್ಟ್ಲ ಅಂತ ಅಜ್ಜಮ್ಮ ಹೇಳ್ತಾಳೆ. ಅವ್ವ, ಹಂಗೆಲ್ಲ ಮಾತಾಡಬೇಡ ಕಣವ್ವ, ನೀನಿನ್ನೂ ಹತ್ತಾರು ವರ್ಷ ಬದುಕಿದ್ದು ನಮಗೆಲ್ಲ ದಾರಿ ತೋರಿಸ್ಬೇಕು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಶಿವರಾಮ, ಕಾಲದಿಂದಲೂ ನೀನು MLA ಆಗೋದ್ರನ್ನ ನೋಡಬೇಕು ಅಂದ್ಕೊಂಡಿದ್ದೆ. ಆದರೆ ನೀನು ಮಂತ್ರಿಯಾಗಿ ನನ್ನ ಆಸೆನ ಈಡೇರಿಸ್ಬಿಟ್ಟೆ. ಈಗ ನನಗಿರೋದು ಒಂದೇ ಆಸೆ ಕಣ್ಲ, ಅದು ನಮ್ಮ ಭದ್ರನ ಮಗ ನೋಡಬೇಕು ಅನ್ನೋದು ಅಂತ ಅಜ್ಜಮ್ಮ ಹೇಳ್ತಾಳೆ. ಅಮ್ಮಮ್ಮ, ಬರೀ ಅಣ್ತಮ್ಮನ ಮಗ ನೋಡಿದ್ರೆ ಸಾಕೆ, ನನ್ನ ಮದುವೆ ನೋಡಕ್ಕಿಲ್ವೇ ಅಂತ ಕ್ವಾಟ್ಲೆ ಹೇಳ್ತಾನೆ. ಹೆಣ್ಣು ಸಿಕ್ಕಿದ್ರೆ ಯಾರಾದರೂ ಒಪ್ಪಿದ್ರೆ ನೋಡವ್ವ ಬಿಂಡ್ಲ, ನಮ್ಮ ಭದ್ರನ ಮಗುಗೆ ಎಣ್ಣೆ ತಿಕ್ಕಿ ನೀರು ಒಯ್ದು ನಮ್ಮ ವಿದ್ಯಾಂಗೆ ಬಾಣಂತನ ಮಾಡ್ಬೇಕು ಕಣ್ಲ, ಅದಾದ್ಮೇಲೆ ನಾನು ಸಾಯೋದು ಕಣಂತೆ, ಯಾರು ಹೆದರ್ಬೇಡಿ, ಧೈರ್ಯವಾಗಿರಿ ಅಂತ ಅಜ್ಜಮ್ಮ ಹೇಳ್ತಾಳೆ. ಲೇ ಮುದಿಗೂಬೆ, ಬರೀ ಅವನ ಮಕ್ಕಳನ್ನ ಮಾತ್ರ ನೋಡ್ಬೇಕಾ, ನನ್ನ ಮೊಮ್ಮಕ್ಕಳನ್ನ ನೋಡೋ ಆಸೆ ನಿನಗಿಲ್ವಾ? ಯಾಕಾದ್ರೂ ಬಂದ ನೀನು ಆಸ್ಪತ್ರೆಯಿಂದ ಅಲ್ಲೇ ನೆಗೆದು ಬಿದ್ದು ಹೋಗ್ಬಿಡ್ಬೇಕಾಯ್ತು ಅಂತ ಈಶ್ವರಿ ಮನ್ಸಲ್ಲೇ ಅನ್ಕೊಂತಿರ್ತಾಳೆ. ಮೋಹನ ಬಿಸಿನೀರು ತಗೊಬಂದು ಅತ್ತೆ ತಗೊಳ್ಳಿ ಬಿಸಿನೀರು ಅಂತಾಳೆ. ಅಲ್ಲಿಗೆ ಚಂಪನ್ನು ವಿದ್ಯಾ ಬಂದು ನಿಂತ್ಕೊಂತಾರೆ. ಸರಿ, ಡಾಕ್ಟ್ರು ಏನಂದ್ರು ಅಂತ ಅಜ್ಜಮ್ಮ ಕೇಳ್ತಾಳೆ. ವಿದ್ಯಾ ತುಂಬಾ ಗಾಬರಿ ಆಗ್ತಾಳೆ. ಮೋಹನ ಕಣ್ಣಲ್ಲೇ ಸನ್ನೆ ಮಾಡ್ತಿರ್ತಾಳೆ ಹೇಳ್ಬೇಡ ಅಂತ. ಈ ಮೂರಡಿ ಏನೋ ಗಾಬರಿ ಆಗವಳೆ. ಅಕ್ಕ ನೋಡಿದ್ರೆ ಮುಖ ಕಿವುಚ್ತಾವ್ರೆ. ಸೈಡಿಗೆ ಕರ್ಕೊಂಡೋಗಿ ಏನೋ ಮಾತಾಡ್ಕೊ ಬಂದ್ರು. ಇಬ್ರು ಸೇರ್ಕೊಂಡು ಏನೋ ನಡೆಸ್ತವ್ರಲ್ಲ ಅಂತ ವಿದ್ಯಾ ಮನಸ್ಸಿನಲ್ಲೇ ಅನ್ಕೊಂತಿರ್ತಾಳೆ. ಅಮ್ಮಮ್ಮ ಅದು ನಾನು ಅಂತಿರ್ತಾಳೆ ವಿದ್ಯಾ. ಅತ್ತೆ, ಮಗು ಸಂದಾಗದಂತೆ ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು ಅಂತ ಮೋಹನ ಹೇಳ್ತಾಳೆ. ಸದ್ಯ ಎಲ್ಲ ಒಳ್ಳೇದಾತಲ್ಲ, ಅದೇ ಅಷ್ಟೇ ಸಾಕ್ಬಿಡವ್ವ ಅಂತ ಅಜ್ಜಮ್ಮ ಹೇಳ್ತಾಳೆ. ಮೋಹನ, ಡಾಕ್ಟ್ರ್ ಇನ್ನೇನು ಹೇಳಿದ್ರು ಅಂತ ಶಿವರಾಮೇಗೌಡರು ಕೇಳ್ತಾರೆ. ಮಗು ಬೆಳವಣಿಗೆ ಸಂದಾಗಲಿ ಅಂತ ಟಾನಿಕ್ಕು ಮತ್ತೆ ಮಾತ್ರೆ ಬರ್ಕೊಟ್ಟವ್ರೆ, ತಿಂಗಳಿಗೆ ಒಂದ್ಕಿತ ಸ್ಕ್ಯಾನಿಂಗ್ಗೆ ಬರಬೇಕು ಅಂತ ಹೇಳವ್ರೆ ಅಂತ ಮೋಹನ ಹೇಳ್ತಾಳೆ. ಏ ಭದ್ರಾ, ಇವತ್ತೇ ಮುನೀಶ್ವರನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಜನ ಬಲಿ ಕೊಟ್ಟು ಬಂದ್ಬಿಡ್ಲಾ ಅಂತಾಳೆ ಅಜ್ಜಮ್ಮ. ಸರಿ ಅಜ್ಜಮ್ಮ, ಕೊಟ್ಟು ಬರ್ತೀನಿ, ನಿನಗೂ ಬೇಗ ಹುಷಾರಾಗಲಿ ಅಂತ ಕೇಳ್ಕೊಬತ್ತೀನಿ ಅಂತ ಭದ್ರ ಹೇಳ್ತಾನೆ. ಸರಿ ಎಲ್ರೂ ನಡೀರಿ, ಅವ್ವ ಒಂದು ಸ್ವಲ್ಪ ವಿಶ್ರಾಂತಿ ತಗೊಂಡ್ಲಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅವ್ವ ನೀನು ಮಲ್ಕವ್ವ ಅಂತ ಹೇಳಿ ಎಲ್ಲರೂ ಅಲ್ಲಿಂದ ಹೊರಟೋಗ್ತಾರೆ. ವಿದ್ಯಾ ಯೋಚನೆ ಮಾಡ್ಕೊಂಡು ಅಲ್ಲೇ ನಿಂತಿರ್ತಾಳೆ. ಮೋಹನನ್ನು ಈಶ್ವರಿ ಅಲ್ಲೇ ನಿಂತಿರ್ತಾಳೆ. ಈಶ್ವರಿಗೆ ಅನುಮಾನ ಬಂದಿರುತ್ತೆ ಇವ್ರ ಮೇಲೆ, ಇವರಿಬ್ಬರ ಮೇಲೇನು. ವಿದ್ಯಾ, ನೀನು ಬಸ್ರಿ ಹೆಂಗ್ಸು, ಡಾಕ್ಟ್ರು ಏನು ಹೇಳಿದ್ರು ಜಾಸ್ತಿ ಓಡಾಡಬಾರ್ದು ಅಂತ ಹೇಳೋರಲ್ಲ, ಹೋಗು ಸುಧಾರ್ಸ್ಕ ಹೋಗು ಅಂತ ಮೋಹನ ಹೇಳಿ ಕಳಿಸ್ಬಿಡ್ತಾಳೆ ವಿದ್ಯಾನ. ಈಶ್ವರಿ ನೀನು ಬಾ ಅಂತ ಹೇಳಿ ಮೋಹನ ಹೊರಗಡೆ ಬರ್ತಾಳೆ. ಈಶ್ವರಿ ನೋಡ್ಕೊಂಡೇ ನಿಂತಿರ್ತಾಳೆ. ಶಿವರಾಮೇಗೌಡರು ಆಪಲೆಲ್ಲ ಕೊಯ್ದು ಕೊಟ್ಟು ಅವ್ರ ಅಮ್ಮನಿಗೆ ಆರೈಕೆ ಮಾಡ್ತಿರ್ತಾರೆ. ಸಾಕು ಕಣ್ಲ ಮಗ, ನನ್ನ ಕೈಲಿ ಆಗ್ತಿಲ್ಲ ಅಂತ ಅಜ್ಜಮ್ಮ ಹೇಳ್ತಾಳೆ. ವಾ, ತಿಂತಿರೋದೇ ಒಂದು ಪೀಸು ತಗೋ, ಇನ್ನೊಂದು ತಿನ್ನು ಅಂತ ಕೊಡ್ತಾರೆ ಶಿವರಾಮೇಗೌಡರು ಆಪಲ್ನ. ನನ್ನ ಕೈಲಂತೂ ಆಗಕ್ಕಿಲ್ಲ ಮಗ, ವಿನಂತಿ ನೀನು ತಗೊಳವ ತಿನ್ನು ಅಂತ ಅಜ್ಜಮ್ಮ ಕೊಡೋದಕ್ಕಂತ ಹೋಗ್ತಾಳೆ ವಿನಂತಿಗೆ. ಏ ವಿನಂತಿ ಅಂತ ಸಾವಿತ್ರಿ ಬರ್ತಾಳೆ. ಏನವ್ವ ನೀನು ಹುಷಾರಿಲ್ಲ ಅಂತ ಹಾಸಿಗೆ ಮೇಲೆ ಮಲ್ಕೊಂಡಿದ್ರುವೆ ನಿನಗೆ ಕೊಟ್ಟಿದ್ನೆಲ್ಲ ಮೊಮ್ಮಕ್ಳಿಗೆ ಕೊಡ್ತೀಯಲ್ಲ, ಸುಮ್ಕೆ ತಿನ್ನು ತಿನ್ನವ್ವ ಅಂತ ಗದರ್ತಾಳೆ ಸಾವಿತ್ರಿ. ತಿನ್ನವ್ವ ಅಂತ ಶಿವರಾಮೇಗೌಡರು ಕೊಡ್ತಾರೆ.
ಅಜ್ಜಮ್ಮ ಆಪಲ್ ತಿಂತಾ ಇರ್ತಾಳೆ. ಇತ್ತ ವಿದ್ಯಾ ನೆನ್ಕೊಂತಿರ್ತಾಳೆ ಅವರಮ್ಮ ಹೇಳಿದ್ದನ್ನ. ದಿಟ್ಟವಾಗ್ಲೂ ನೀನು ಬಸ್ರಿ ಅಲ್ಲ ಕಣವ್ವ, ನಿನ್ನ ಅಳಿಯಂದ್ರನಿಂದ ಕಾಪಾಡೋದಕ್ಕೆ ಹಂಗಂತ ಸುಳ್ಳು ಹೇಳ್ಬಿಟ್ಟೆ ಅಂತ ರತ್ನ ಹೇಳ್ತಿದ್ದನ್ನು ನೆನ್ಸ್ಕೊಂಡಿರ್ತಾಳೆ ವಿದ್ಯಾ. ಇಲ್ಲದೇ ಇರೋ ಜೀವಕ್ಕೋಸ್ಕರ ಇರೋ ಜೀವಕ್ಕೆ ತೊಂದರೆ ಕೊಡೋದು ನನಗಿಷ್ಟ ಇಲ್ಲ ಅಂತ ಮೋಹನ ಹೇಳಿದ್ದನ್ನು ನೆನ್ಸ್ಕೊಂತಿರ್ತಾಳೆ ವಿದ್ಯಾ. ಇತ್ತ ಶೆಡ್ಡಲ್ಲಿ ಕುತ್ಕೊಂಡು ವಿದ್ಯಾ, ಈ ಒಂದು ಸುಳ್ಳು ಇನ್ನ ಎಷ್ಟು ದಿನ ಚುಚ್ಚುತ್ತೈತೋ, ನನ್ನನ್ನು ಯಾವ ದಿಕ್ಕಿಗೆ ತಕೊಂಡೋಗಿ ನಿಲ್ಲಿಸ್ತೈತೋ ಒಂದು ತಿಳಿತಿಲ್ಲ ಅಂತ ಹೇಳ್ಕೊಂಡು ಹೊಟ್ಟೆನ ಮುಟ್ ನೋಡ್ಕೊಂಡು ಮಲ್ಕೊಂತಾಳೆ ವಿದ್ಯಾ. ಇತ್ತ ಅಮ್ಮಮ್ಮ ಅಮ್ಮಮ್ಮ ಅಂತ ಎಬ್ರಿಸ್ತಿರ್ತಾನೆ ಭದ್ರ. ಅಲ್ಲಿಗೆ ಊಟ ತಗೊಂಡು ಬಂದು ಕ್ವಾಟ್ಲೆ ಅಜ್ಜಮ್ಮ ಅಜ್ಜಮ್ಮ ಅಂತ ಕೂಕ ಬರ್ತಾನೆ. ಮೆತ್ತಗೆ ಕಂಡ್ಲಾ, ಮೆತ್ತಗೆ ಬರೋ ಸಾಮಾನ್ಯ ಜ್ಞಾನ ಕೂಡ ಇಲ್ವಲ್ಲ ನಿನಗೆ ಅಂತಿರ್ತಾನೆ ಭದ್ರ. ಅಮ್ಮಮ್ಮ ಮೆಲ್ಲಿ ಕುತ್ಕೊ, ನಿಧಾನ ನಿಧಾನ ಅಂತಾನೆ ಭದ್ರ. ನೀವ್ ಯಾಕ್ರಲ್ಲ ಊಟ ತರಕ್ ಹೋದ್ರಿ ಅಂತ ಅಜ್ಜಮ್ಮ ಅಂತಾಳೆ. ಅಮ್ಮಮ್ಮ ಸುಮ್ಕೆ ತಿನ್ನೋ ಅಂತ ಊಟ ತಿನ್ನಿಸ್ತಾನೆ ಭದ್ರ. ಇತ್ತ ವಿದ್ಯಾ ಬೆಚ್ಚ ಬಿದ್ದು ಹೇಳ್ತಾಳೆ, ಕಂಡಿದ್ ಕನ್ಸೆಲ್ಲ ಕಲ್ ಮೇಲೆ ಬಿತ್ತನೆ ಮಾಡ್ದಂಗ ಆಗೋಯ್ತು ಅಂತ ವಿದ್ಯಾ ಹೊಟ್ಟೆನ್ ಮುಟ್ ನೋಡ್ಕೊಂಡು ಅನ್ಕೊಂತಿರ್ತಾಳೆ. ಇತ್ತ ಮೋಹನ ಒದ್ದೆ ಬಟ್ಟೆಯಿಂದ ಅಜ್ಜಮ್ಮನ ಮೈಯೆಲ್ಲ ಒರೆಸ್ತಿರ್ತಾಳೆ. ಅತ್ತೆ ಕೋಳಿ ಕೂಗೋದಕ್ಕೆ ಮುಂಚೆನೂ ಹಿಂಗೆ ಎದ್ದು ಕೂತ್ಕೊಂಡ್ರೆ ಹೆಂಗೆ ಹೇಳಿ ಅಂತ ಕೇಳ್ತಿರ್ತಾಳೆ ಮೋಹನ. ಅಭ್ಯಾಸ ಕಣೆ ಇದೆಲ್ಲ, ನೀನ್ಯಾಕವ್ವ ಮಾಡಕೋತಿ ಅಂತ ಕೇಳ್ತಾಳೆ ಅಜ್ಜಮ್ಮ. ಅತ್ತೆ ನೀವು ಸುಮ್ಕೆ ಇರಿ ಅಂತ ಹೇಳಿ ಮುಖ ಎಲ್ಲ ಒದ್ದೆ ಬಟ್ಟೆಯಿಂದ ಒರೆಸ್ತಿರ್ತಾಳೆ ಮೋಹನ. ಇತ್ತ ವಿದ್ಯನ ಜೊತೆ ಮಾತಾಡಬೇಕು ಅಂತ ವಿದ್ಯನ ಶೆಡ್ ಹತ್ರ ಬಂದಿರ್ತಾಳೆ ಮೋಹನ. ಅನಾಹುತ ತಪ್ಸೋದಕ್ಕಂತ ಸತ್ಯ ಮುಚ್ಚಿಟ್ಟಿದ್ರುವೆ ಮನಸ್ಸಲ್ಲಿರೋ ಆತಂಕ ಭಯ ಇನ್ನೂ ದೂರ ಆಗಿಲ್ಲ ಅಂತ ಮೋಹನ ಹೇಳ್ತಾಳೆ. ಸತ್ಯ ಮುಚ್ಚಿಟ್ಕೊಂಡು ನಾನು ಅನುಭವಿಸ್ತಿರೋ ನೋವು ಸಂಕಟನೇ ಸಾಕಾಗೋಗಿದೆ ಅತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಷಯದಲ್ಲಿ ನೀವು ಹಟ್ಟಿಯವ್ರ ಮುಂದೆ ಕೆಟ್ಟವರು ಆಗೋದು ನನಗಿಷ್ಟ ಇಲ್ಲ ಅತ್ತೆ. ಈ ಸುಳ್ಳನ್ನ ಎಷ್ಟು ದಿನ ಮುಚ್ಚಿಡೋದಕ್ಕೆ ಸಾಧ್ಯನೇ ಇಲ್ಲ ಅತ್ತೆ ಅಂತ ವಿದ್ಯೆ ಹೇಳ್ತಾಳೆ. ಇರ್ಬೋದು, ಆದರೆ ಇವತ್ತು ಅತ್ತೆ ಪರಿಸ್ಥಿತಿ ನೀನೇ ನೋಡ್ದೆ ಅಲ್ವೇ? ಅಂಥದ್ರಲ್ಲಿ ಈ ವಿಷಯ ಅಪ್ಪಿ ತಪ್ಪಿ ಹೇಳ್ತಿದ್ರೆ ಹಟ್ಟಿಲಿ ಅಲ್ಲೋಲ ಕಲ್ಲೋಲನೇ ನಡೆದೋಗಿರೋದು. ನಿನ್ನ ಹೊಟ್ಟೆಯಲ್ಲಿ ಒಂದು ಜೀವ ಇಲ್ಲ ಅಂತ ಗೊತ್ತಾದರೆ ಈ ಹಟ್ಟಿಯಲ್ಲಿ ಒಂದು ಜೀವನೇ ಹೊಟ್ಟೋಗಿರೋದು. ಅತ್ತೆಯವರ ಆರೋಗ್ಯದ ಪರಿಸ್ಥಿತಿ ಮತ್ತು ಈ ಹಟ್ಟಿಯವರ ಆಸೆ ಕನಸುಗಳನ್ನೆಲ್ಲ ನೋಡಿನೇ ನಾನು ಈ ನಿರ್ಧಾರ ತಗೊಂಡಿದ್ದು ಅಂತ ಮೋಹನ ಹೇಳ್ತಾಳೆ. ಅತ್ತೆ ಆದರೆ ಸತ್ಯ ಈಚೆ ಬಂದಿದ್ದ ದಿನ ಭೂಕಂಪನೇ ಆಗೋತದತ್ತೆ ಅಂತ ವಿದ್ಯೆ ಹೇಳ್ತಾಳೆ. ಗೊತ್ತಿಲ್ಲ, ಆದರೆ ಸದ್ಯಕ್ಕೆ ನಿನ್ನ ಬಸ್ರಿ ಅನ್ನೋದೇ ಸತ್ಯ. ಟೈಮ್ ಬಂದಾಗ ತಾನಾಗೆ ಎಲ್ರಿಗೂ ಗೊತ್ತಾಗ್ತದೆ ಬಿಡು. ಆದರೆ ಆವತ್ತು ಏನು ಬೇಕಾದರೂ ಆಗ್ಬೋದು. ಆವಾಗ ಏನು ಬಂದ್ರೂ ಸ್ವೀಕರಿಸೋಕೆ ಸಿದ್ಧ ಆಗಿರ್ಬೇಕು ಆಟಯ್ಯ ಅಂತಾಳೆ ಮೋಹನ. ಅತ್ತೆ ಅದು ಆಗಲ್ಲ ಅಂತಾಳೆ ವಿದ್ಯಾ. ಒಂದು ತಿಳ್ಕ, ನಾನು ಎಲ್ಲ ವಿಷಯದಲ್ಲೂ ನಿನ್ನ ಪರವಾಗೆ ನಿಂತ್ಕೊಂತಿದ್ದೆ. ಆದರೆ ಈ ವಿಚಾರದಲ್ಲಿ ನಿನ್ನನ್ನಾಗ್ಲಿ ನಿಮ್ಮ ಹಟ್ಟಿಯವ್ರನ್ನಾಗ್ಲಿ ಯಾವುದೇ ಕಾರಣಕ್ಕೂ ಕ್ಷಮಿಸಕ್ಕಿಲ್ಲ. ಈ ಹಟ್ಟಿಯಲ್ಲಿ ಇನ್ನೊಂದು ಅನಾಹುತ ಆಗ್ಬಾರ್ದು ಅಂತಂದ್ರೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಸುಳ್ಳನ್ನ ಕಾಪಾಡ್ಕೋಬೇಕು ನಿಜ ಅಂತ ಅಂತ ಮೋಹನ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇತ್ತ ಮೋಹನ ಸೊಪ್ಪು ಬಿಡಿಸ್ತಾ ಇರ್ತಾಳೆ. ಭದ್ರಾ ಮೋಹನನ್ ನೋಡಿ, ಮಗಿನ ಬಗ್ಗೆ ತಿಳ್ಕೋಬೇಕು, ಆದರೆ ಇವ್ರ ತಾಗ ಹೆಂಗೆ ಕೇಳೋದು ಅಂತ ಮನಸ್ಸಿನಲ್ಲಿ ಅನ್ಕೊಂತಿರ್ತಾನೆ. ಅಲ್ಲೇ ಸೋಫಾ ಮೇಲೆ ಅಜ್ಜಮ್ಮ ಎಲ್ಲಾಡ್ಕೆ ಹಾಕೊಂಡು ಕೂತಿರ್ತಾಳೆ. ಅಜ್ಜಮ್ಮನ್ ನೋಡಿ, ಹಾಂ ಇದಕ್ಕೆಲ್ಲ ಕಾಗೆ ಮುದುಕಿನೇ ಸರಿ ಅಂತ ಅಜ್ಜಮ್ಮನ ಹತ್ರಕ್ಕೆ ಬರ್ತಾನೆ ಭದ್ರ. ಅಮ್ಮಮ್ಮ ಡಾಕ್ಟ್ರು ಟ್ಯಾಬ್ಲೆಟ್ ಕೊಟ್ಟಿದ್ರುವೆ ಎಲ್ಲಾಡ್ಕೆ ಹಾಕೊಂಡು ತಿಂತಿದ್ಯಲ್ಲ, ನಿನ್ಗ್ಯಾರು ಏನು ಹೇಳೋರಿಲ್ವೇ ಅಂತ ಭದ್ರ ಹೇಳ್ತಾನೆ. ಹ್ಞೂ ಅದ್ರ ಪಾಡ್ಗೆ ಅದೇ ಇದ್ರ ಪಾಡ್ಗಿದು ಕಣಂತೆ ಬಿಡು ಅಂತ ಅಜ್ಜಮ್ಮ ಹೇಳ್ತಾಳೆ. ಅಲ್ಲ ಅಮ್ಮಮ್ಮ ಅಂತಾನೆ ಭದ್ರ. ನೋಡು, ಏನೋ ಒಸಿ ಸಂಕಟ ಸುಸ್ತು ಅಂತ ಮುಂದಿಟ್ಕೊಂಡು ಎಲ್ಲಾಡ್ಕೆ ಹಾಕೋಬಾರ್ದು ಅಂತ ಹೇಳೋದಕ್ಕೆ ಬಂದರೆ ಸರಿ ಇರೋಕ್ಕಿಲ್ಲ ಅಂತ ಅಜ್ಜಮ್ಮ ಹೇಳ್ತಾಳೆ. ಅಯ್ಯೋ, ನಿನ್ನ ಆಸೆಗೆ ನಾನೆಲ್ಲಿ ಅಡ್ಡಿ ಬಂದೆ ಅಮ್ಮಮ್ಮ, ಅದು ಸರಿ ಎಲೆ ಬೇಕಿತ್ತೆ ಅಂತ ಕೇಳ್ತಾನೆ ಭದ್ರ. ಬೇಡ ಕಣ್ಲಾ, ಕೋಟ್ಲೆ ಕೈಯಲ್ಲಿ ತರ್ಸ್ಕೊಂಡಿದ್ದೀನಿ. ಇದೇನಿದು ಇವತ್ತು ಗಾಳಿ ಈ ಕಡೆ ಬೀಸ್ದಂಗದೆ, ನಿನ್ ದನಿ ಕೇಳಿದ್ರೆ ಏನೋ ಮಸ್ಕ ಹೊಡೆಯಕ್ ಬಂದಂಗಿದೆ ಅಂತ ಅಜ್ಜಮ್ಮ ಕೇಳ್ತಾಳೆ. ಇದ್ಯಾಕಮ್ಮಮ್ಮ ನಾನು ಯಾವತ್ತೂ ನಿನ್ ಜೊತೆ ಮಾತಾಡೋದಿಲ್ಲ ಅನ್ನಂಗೆ ಹೇಳ್ತಾ ಇದ್ದಿ ಅಂತಾನೆ ಭದ್ರ. ಮಾತಾಡ್ತೀಯಪ್ಪ, ಆದರೆ ನಿನ್ಗೇನಾದರೂ ತಿಳ್ಕೋಬೇಕು ಅನ್ನಾಗ ನಿನ್ ರಾಗ ನಿನ್ ದನಿನೇ ಬದಲಾಗ್ಬಿಡುತ್ತಲ್ಲಪ್ಪ. ಅದು ಸರಿ, ಈಗ ಯಾಕೆ ಬಂದಿದ್ದೀಯ ಅಂತ ನೇರವಾಗಿ ವಿಷಯಕ್ಕೆ ಬಂದ್ಬಿಡು ಅಂತ ಅಜ್ಜಮ್ಮ ಹೇಳ್ತಾಳೆ. ಆಹಾ ಹಾ, ಕಾಗೆ ಮುದುಕಿ ಬೆಳ್ ತೋರಿಸಿದ್ರೆ ಅಸ್ತನೇ ನುಂಗ್ಬಿಡ್ತೀಯ ಅಲ್ವೇ ಅಂತ ಭದ್ರ ಅಂತಾನೆ. ಲೇಯ್, ನಾನು ನಿನ್ನಪ್ಪನ್ನ ಎತ್ತೋಳು ಕಂಡ್ಲ, ನಿನ್ ಬುದ್ಧಿ ಏನು ಅಂತ ನನ್ಗೆ ಗೊತ್ತಾಗಿಲ್ವಾ, ಹೇಳು ಅದೇನು ಅಂತ ಅಂತ ಅಜ್ಜಮ್ಮ ಕೇಳ್ತಾಳೆ. ಅಮ್ಮಮ್ಮ ಅಮ್ಮಮ್ಮ, ಅವಳನ್ನ ಒತ್ತಾರನೇ ಸ್ಕ್ಯಾನಿಂಗ್ ಕರ್ಕೊಂಡೋಗಿದ್ರಲ್ವೇ ಅಂತ ಭದ್ರ ಹೇಳ್ತಾನೆ. ಅದಕ್ಕೇನೀಗ ಅಂತಾಳೆ ಅಜ್ಜಮ್ಮ. ಅದಕ್ಕೆ ಅವ್ರನ್ನೆಲ್ಲರನ್ನೂ ಇಲ್ಲಿ ಕರೆದು ಮಗ ಹೆಂಗೈತೆ ಅಂತ ಕೇಳು ಅಂತಾನೆ ಭದ್ರ. ಅದನ್ನೆಲ್ಲವೂ ಆಸ್ಪತ್ರೆಯಿಂದ ಬಂದಾದ್ಮೇಲೆನೆ ಹೇಳಿದ್ರಲ್ಲಪ್ಪ, ಅಲ್ಲಿ ನೀನು ಇದ್ದೆ ತಾನೆ ಅಂತ ಅಜ್ಜಮ್ಮ ಕೇಳ್ತಾಳೆ. ಅದಲ್ಲ ಅಮ್ಮಮ್ಮ, ಇನ್ನೂ ಹಸಿ ಹೆಚ್ಚಿಗೆ ವಿಚಾರ ಕೇಳು ಅಂತಾನೆ ಭದ್ರ. ಹೆಚ್ಚಿಗೆ ವಿಚಾರ ಅಂದ್ರೆ ಈಗ ನಿನ್ಗೇನಪ್ಪ ಗೊತ್ತಾಗ್ಬೇಕು ಅಂತಾಳೆ ಅಜ್ಜಮ್ಮ. ಅದು ಅಮ್ಮಮ್ಮ ಅಂತ ಇರ್ತಾನೆ ಭದ್ರ. ಅಯ್ಯ, ಅದ್ಯಾಕ್ಲ ಹಿಂಗಾಡಿ, ಅದೇನು ಗೊತ್ತಾಗ್ಬೇಕೋ ಹೇಳು ಅಂತಾಳೆ ಅಜ್ಜಮ್ಮ. ಅದೇ ಅಮ್ಮಮ್ಮ, ಅವಳ ಹೊಟ್ಟೆಗಿರೋ ಮಗ ಗಂಡ ಹೆಣ್ಣ ಅಂತ ಕೇಳಕಯ್ಯ ಅಂತಾನೆ ಭದ್ರ. ಎಲ್ಲ ಕಣ ಎಡವಟ್ ನನ್ನ ಮಗನೇ, ಅದನ್ನೆಲ್ಲವ ಯಾವ ಹಾಸ್ಪಿಟ್ಲಲ್ಲಿ ಹೇಳಾರು? ಸರಿ, ಇದನ್ನೆಲ್ಲ ತಿಳ್ಕೊಂಡು ನಿನ್ಗೇನಾಗಬೇಕಾಗಿದೆ ಅಂತಾಳೆ ಅಜ್ಜಮ್ಮ. ಅದು ಗೊತ್ತಾಗ್ಬೇಕಮ್ಮಮ್ಮ ಅಂತಾನೆ ಭದ್ರ. ಅದ್ರಲ್ಲಿ ಏನು ಕೇಳಾಕಿದ್ದಿದ್ದು, ನಿನ್ ಮಗನಾಗಿ ತಾತ ಹುಟ್ಟು ಬರ್ತಾರೆ ಬಿಡು ಅಂತಾಳೆ ಅಜ್ಜಮ್ಮ. ಅಯ್ಯ ಕಾಗೆ ಮುದುಕಿ, ಹಟ್ಟಿಗೆ ವಾರಸ್ದಾರ ಬೇಕು ಅಂತ ದೇವ್ರಿಗಿವ್ರಿಗೆ ಏನಾದರೂ ಹರಕೆ ಗಿರ್ಕೆ ಕಟ್ಕೊಬಿಟ್ಟಿಯಾ, ಆಮೇಲೆ ಇನ್ನೇನು ಇಲ್ಲ, ನಿನ್ನ ಎತ್ಕೊಂಡೋಗಿ ಕಾವೇರಿ ನದಿಗೆಯ ಎಸೆಯೋದು, ನನಗಂತೂ ಹೆಣ್ಮಗನೇ ಬೇಕು ಅಂತ ಭದ್ರ ಹೇಳ್ತಾನೆ. ಎಲ್ಲ ನನ್ನ ಮಗನೇ, ಎಲ್ರು ಮೊದ್ಲಿಗೆ ಗಂಡು ಮಗನೇ ಆಗ್ಲಿ ಅಂತ ಬೇಡ್ಕೊಂಡ್ರೆ ನೀನು ಹೆಣ್ಣು ಮಗ ಆಗ್ಲಿ ಅಂತ ಬೇಡ್ಕೊಂತ ಇದೀಯಾ ಅಂತಾಳೆ ಅಜ್ಜಮ್ಮ. ಅಮ್ಮಮ್ಮ, ಅವಳ ಹೊಟ್ಟೆಯಲ್ಲಿ ನಮ್ಮವ್ವನೇ ಹುಟ್ಟು ಬರೋದು ಅಂತ ಅಪ್ಪಯ್ಯ ಹೇಳದೆ, ಅದಕ್ಕೆ ನಮ್ಮವ್ವನೇ ನನ್ನ ಮಗಳಾಗಿ ಹುಟ್ಟು ಬರಬೇಕು ಅಂತ ನಾನು ಆಸೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಅಮ್ಮಮ್ಮ, ಅದೇನಾದರೂ ಆಗಲಿ ನನಗೆ ಹೆಣ್ಮಗನೇ ಬೇಕು. ನನಗೆ ನಮ್ಮವ್ವ ನನ್ನ ಎತ್ತಾಡ್ಸಿರೋದು ನೆನಪಿಲ್ಲ, ಅದಕ್ಕೆ ನಮ್ಮವ್ವನ್ನ ನಾನು ಎತ್ತಾಡಿಸ್ಬೇಕು ಅನ್ನೋದು ನನ್ನ ಆಸೆ ಅಂತ ಭದ್ರ ಹೇಳ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡು ಮೋಹನ, ದೇವ್ರೇ ಯಾಕಪ್ಪ ಪರೀಕ್ಷೆ ಮಾಡ್ತಿದ್ದಿ, ಹುಟ್ಟೋ ಮಗಿ ಬಗ್ಗೆ ಭದ್ರ ಶಾನೆ ಆಸೆ ಮಾಡ್ಕೊಂಡವನೆ, ಮಗನೇ ಹುಟ್ಟಕ್ಕಿಲ್ಲ ಅಂತ ಗೊತ್ತಾಗ್ಬಿಟ್ರೆ ಅದೇನಾಗ್ಬಿಟ್ಟಾನೋ ಅಂತ ಮೋಹನ ಅನ್ಕಂತಿರ್ತಾಳೆ ಮನಸ್ಸಲ್ಲಿ. ಯಾಕೆ ಮಗ ಅವ್ವ ಇಲ್ಲ ಅಂದಿ, ನಿನ್ನ ಎತ್ತಾಡ್ಸಿರೋ ಚೆನ್ನಾಗಿರ್ಲಿ ಅಂತ ಕಣ್ಕಂಡು ದೇವ್ರಿಗೆ ಕೈ ಮುಗ್ದು, ಮೋಹನ ಇಲ್ವೇ, ಅವಳು ನಿನಗೆ ಜನ್ಮ ಕೊಟ್ಟಿಲ್ದೇ ಇರ್ಬೋದು, ಆದರೆ ತಾಯಿ ಸ್ಥಾನನ ಅಂತಾಳೆ ಅಜ್ಜಮ್ಮ. ನಮ್ಮವ್ವನ ಸ್ಥಾನನ ತುಂಬಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಮಾಮ ಅಂತ ಭದ್ರ ಹೇಳ್ತಾನೆ. ಏನ್ಲಾ ಕೊನೆಗಂಟ ಹಿಂಗೆ ಮಾತಾಡ್ದಿರ ಇದ್ಬಿಡೋಣ ಅನ್ಕೊಂಡಿದ್ಯೋ ಹೆಂಗೆ ಅಂತಾಳೆ ಅಜ್ಜಮ್ಮ. ಗೊತ್ತಿದ್ದು ಕೇಳಬೇಡ, ಸುಮ್ಕೆ ಈ ವಿಚಾರನ ಇಲ್ಲಿಗೆ ಬಿಟ್ಬಿಡು ಅಂತಾನೆ ಭದ್ರ. ನಮ್ಮವ್ವನೇ ಹುಟ್ಟು ಬರಬೇಕು, ಅದೇ ನನ್ನ ಆಸೆ, ಗೆಪ್ತಿಗಿರಲಿ ಆಯ್ತೇ ಅಂತ ಭದ್ರ ಹೇಳ್ತಾನೆ. ನೋಡ್ಲಾ, ಇಂಥದೇ ಮಗ ಬೇಕು ಅಂತ ದೇವ್ರತ್ರ ಬೇಡ್ಕ, ಆದರೆ ಅದೇ ಮಗ ಹುಟ್ಟುತ್ತದೆ ಅಂತ ಆಸೆ ಇಕ್ಕೋಬೇಡ, ಆಮೇಕೆ ಶಾನೆ ನೋವಾಗ್ತದೆ. ಹೆಣ್ಣೋ ಗಂಡೋ ಯಾವ ತೊಂದರೆನೂ ಇಲ್ಲದೆ ಹೆರಿಗೆ ಆಗಲಿ ಅಂತ ಬೇಡ್ಕೋ ಅಂತ ಅಜ್ಜಮ್ಮ ಹೇಳ್ತಾಳೆ. ಅದೆಲ್ಲ ನನಗೆ ಗೊತ್ತಿಲ್ಲ ಮಾಮ, ನನಗೆ ಮಾತ್ರ ಹೆಣ್ಮಗನೇ ಬೇಕು ಅಂತಾನೆ ಭದ್ರ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಇನ್ನೂ ಯಾರು vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕಾನ್ ಆಲ್ ಅಂತ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.